ಸೌಮ್ಯ, ತುಂಬ ಹೊಟ್ಟೆ ಸಿಗ್ತೈತೆ, ಊಟ ಕೊಡು.
ಆಕ ಊಟ ಮಾಡೋಕೆ ಅಡುಗೆ ಮಾಡಿ ಕತೆ.
ಹಾಕೊಂಡು ಗೀಕೊಂಡು ತಿನ್ನು ಅಂತ ಹೇಳ್ಬೇಡ ನೀನು ನನಗೆ. ಇವಾಗ ಹಾಕೊಡ್ತೀಯ ಹಾಕೊಡಲ್ವ ಹೇಳು.
ಅಲ್ಲ, ಡೈವರ್ಸ್ ಕೊಡಕ್ಕಿರೋರು ನೀವು ಎಷ್ಟು ದಿನ ಗಂಟ ಅಂತ ನಾನು ಇದ್ದಾನು ಹಾಕೊಂಡು ತಿನ್ನೋದು ಕಲಿಬಾರ್ದ ನೀವು? ಹೋಗಿ ಹಾಕೊಂಡು ತಿನ್ನೋಗಿ.
ಏಯ್, ನಾನು ಕುಟ್ ಕೊಪ್ಪು ತೋರಿಸ್ಬೇಡ ನೀನು. ಇವಾಗ ಹಾಕೊಡ್ತೀಯ ಹಾಕೊಡಲ್ವ ಹೇಳು.
ಹಾಂ, ನಾನು ಹಾಕೊಡಕ್ಕಿಲ್ಲ, ನಾನು ಊಟ ಮಾಡಗಂಟ.
ಏನೇ ನನ್ನ ಹತ್ರ ನೀನು ಕೊಪ್ಪು ತೋರ್ತೀಯ ನೀನು? ಕೊಡೆ.
<laughs>
ಏನೋ ಏ, ನನ್ನ ಹತ್ರ ಆಟ ಆಡ್ಬೇಡಮ್ಮ, ಹೋಗಿ ಹಾಕೊಂಡು ತಿನ್ನೋಗು, ನನಗೆ ಹೇಳ್ತಾಳೆ.
ಆಯಿತು ಆಯಿತು, ತಿನ್ನಿ.
ಮಗ ಮಗ.
ಅಪ್ಪ ಅಪ್ಪ ಚೆನ್ನಾಗಿದ್ದೀಯಾ?
ಉಂಕನವ, ನಾನು ಚೆನ್ನಾಗಿನಿ, ನೀನು ಹೆಂಗಿದ್ದಿ?
ಹಾಂ, ನಾನು ಚೆನ್ನಾಗಿದ್ದೀನಿ ಕಣಪ್ಪ.
ಅಳಿಮಯ ಅಲ್ಲವ?
ಅವ್ರಿಗೂ ಊಟ ಮಾಡ್ತಾರಪ್ಪ ಒಳಗೆ.
ಮಾವ, ಯಾವಾಗ ಬಂದ್ರಿ? ಈಗ ಬಂದೆ ಕಣಪ್ಪ. ಚೆನ್ನಾಗಿದೀಯ ಅರುಣ? ಹಾಂ ಮಾವ, ಚೆನ್ನಾಗಿದ್ದೀನಿ. ಊರಲ್ಲಿ ಅತ್ತೆ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣಪ್ಪ. ಹಾಂ ಸರಿ. ಹೇ, ಊಟ ಕೊಡೆ ಮಾವನಿಗೆ.
ಹ್ಞೂ ರೀ, ಹಾಕೊಡ್ತೀನಿ.
ಓ, ಏನು ಪರವಾಗಿಲ್ವಲ್ಲವ, ಚೆನ್ನಾಗಿದ್ದದ ಮಗ್ನಾಗಿತ್ತವ.
ಹ್ಞೂ ಅಪ್ಪ, ಹ್ಞೂ ಚೆನ್ನಾಗವ್ರೆ. ಒಂದು ಗಳಿಗೂ ನನ್ನ ಪುಟ್ಟೆ ಇರಕ್ಕಿಲ್ಲ ಕಣಪ್ಪ, ಅಷ್ಟು ಪ್ರೀತಿ ನೋಡ್ಕೋತಾರೆ.
ಹ್ಞೂ, ಹೆಂಗೋ ಬಿಡ್ಲ, ನನ್ಗೆ ಅಷ್ಟೇ ಸಂತೋಷ. ಹೆಂಗಿದ್ಯೋ ಏನೋ ಅಂತ ಅದೇ ಒಂದು ಯತ್ನ್ಯಾಗ ಹೋಗಿತ್ತು ಕಲವ. ಹೆಂಗೋ ನೀನು ಚೆನ್ನಾಗಿದ್ಯಾ ಅಂದ್ರೆ ನಮ್ಗೆ ಅಷ್ಟೇ ಸಾಕು ಕಣವ, ಭಾಳ ಸಂತೋಷ ಆಯಿತು.
ಅಪ್ಪ, ನೀನೇನು ಟೆನ್ಷನ್ ತಗೋಬೇಡ, ನಾನು ಚೆನ್ನಾಗಿವ್ನಿ.
ಸರಿ ಕಲ, ನಿನ್ನೂರು ಗೊತ್ತಾಯ್ತದೆ, ಚೆನ್ನಾಗಾನಾಗಿದ್ದೀಯೆ, ಹೆಂಗೋ ಸಂತೋಷ ಆಯಿತು ಕಣವ.
ಅಪ್ಪ, ಏನು ಫೋನ್ ಇಲ್ಲ ಏನಿಲ್ಲ, ದಿಢೀರ್ನ ಬಂದ್ಬಿಟ್ಟಿದ್ದಿ?
ಅದ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದೆ ಕಣವ ನಿನ್ನ.
ಈಗ ಯಾಕಪ್ಪ?
ಏ, ತಿಂಗಳು ಶಾಸ್ತ್ರ ಕರಿಬೇಡ್ದಲ್ಲ, ಕರ್ಕೊಂಡು ಹೋಗಕ್ಕೆ ಬಂದೆ ಕಣವ.
ಹಾಂ ಅಪ್ಪ, ಅವರು ಒಬ್ಬರೇ ಇರ್ತಾರೆ.
ಓ, ಹಂಗಂದ್ರೆ ಮಾಡೋ ಶಾಸ್ತ್ರಗಳು ಮಾಡ್ದಾನೆ ಇರೋಕ್ಕಾಗತ್ತವ? ಅದಕ್ಕೆ ಕರ್ಕೊಂಡು ಹೋಗೋದ ಅಂತ ಬಂದೆ ಹೇಳ್ಬಿಟ್ಟು. ಹೆಂಗೋ ಮನೇಲದಲ್ಲ, ಈಗ ಬಸ್ಸದೇ ಹೊಂಟ್ಬಿಡೋದ.
ಆಯ್ತಪ್ಪ, ಹಂಗ ಕೇಳಪ್ಪ ಅವ್ರನ್ನ.
ಅರುಣ, ಅರುಣ. ಮಾವ, ಹೇಳಿ ಮಾವ. ಅರುಣ, ತಿಂಗಳು ಶಾಸ್ತ್ರಕ್ಕೆ ಕರ್ಕೊಬೈತೀವಿ ಕಣಪ್ಪ, ಕರ್ಕೊಂಡು ಹೋಗ್ಬೇಕು, ಒಂದು ತಿಂಗಳು ಇರ್ಸ್ಕೊತೀವಿ. ಆಹಾ, ಒಂದು ತಿಂಗಳ? ಮಾವ, ಇಲ್ಲಿ ನನ್ನ ಗಡಿಗೆಲ್ಲ ಮಾಡ್ಕೊಡೋರು ಯಾರು? ಒಂದು ತಿಂಗಳೆಲ್ಲ ಏನು ಬೇಡ.
ಹಾಂ, ಇದು ನೀವು ನೀನು ಸುಮ್ಮನೆ ನಾಟಕ ಆಡ್ತಾ ಇದ್ದಾನೋ ನಿಜ ಕೇಳ್ತಾ ಇದ್ದಾನೋ ಒಂದು ಅರ್ಥ ಆಯ್ಕಿವಲ್ಲ. ನೀವು ಈ ಚಿತ್ರನೇ ಅರ್ಥ ಆಯ್ಕಿಲ್ಲ. ಅಲ್ಲ, ಡೈವರ್ಸ್ ಕೊಡ್ತೀನಿ ಅಂತಿದೆ, ಈಗ ನೋಡಿದ್ರೆ ಏನು ಕಳ್ಸೋಕೆ ಒಪ್ಪಿಗೆ ಇಲ್ಲ ನಂಗೆ ಅರ್ಥ ಕೂತವನೆ.
ಒಂದು 2 ದಿನ 3 ದಿನ ಇರ್ಸ್ಕೊಂಡು ಕರ್ಕೊ ಬರ್ತೀರಾ? ಏ, ಹಂಗದಪ್ಪ, ಕಮ್ಮಿ ಆದ್ರೂ ಒಂದು 20 ದಿವಸನಾದ್ರು ಇರ್ಸ್ಕೋಬೇಕು. ಹೌದಾ? ಹ್ಞೂ ಸರಿ ಮಾವ, ಆಯಿತು, ಕರ್ಕೊ ಹೋಗಿ.
ಅಪ್ಪ, ಕೈ ಕಾಲು ತೊಳ್ಕಪ್ಪ, ಊಟ ಮಾಡುವೆ.
ಸರಿ ಕಣವ, ಆಯಿತು.
ಹಾಂ, ಏನ್ರಿ ಏನು ನಾನು ಕಂಡ್ರೆ ಆಗದೋದ್ರಂಗೆ ಆಡ್ತಿದ್ರಿ? ಈಗ ಯಾಕೆ ಅಪ್ಪನ ಕುಟೆ ಅಷ್ಟು ದಿನ ಇಸ್ಕೊಂಡಿರ ಇಷ್ಟು ದಿನ ಇಸ್ಕೊಂಡಿದ್ದೀರಾ ಅಂತ ಇದ್ರಲ್ಲ ಯಾಕೆ?
ಅಯ್ಯಯ್ಯೋ, ನೀನು ಹೋಗ್ತೀಯ ಅಂತ ಏನಲ್ಲಮ್ಮ, ಸುಮ್ಮನೆ ಡೌಟ್ ಬರೋದು ಬೇಡ ಅಂತ ಅಷ್ಟೇ. ನೀನು ಹೋದ್ರೆ ನಾನು ಆರಾಮಾಗೇ ಇರ್ತೀನಿ ನಾನು. ನೀನು ಹೋದ್ರು ಸಾಕು ಅಂತಲೇ ಕಾಯ್ಕೊಂಡಿರೋದು ನಾನು. ಅದಕ್ಕೇ ಡಿವೋರ್ಸ್ ಕೊಡೋಕೆ ಹೋಗ್ತಾ ಇರೋದು ನಾನು.
ಮತ್ತೆ ಇವತ್ತು ಹೋಗ್ಬಿಟ್ಟು ಬರ್ಬೇಕಾಗಿತ್ತು ಕಣ್ರಿ.
ಎಲ್ಲಿಗೆ?
ಹಾಂ, ಲಾಯರ್ ಆಫೀಸ್ಗೆ.
ನಾನು ಕೊಟ್ಟು ಆಟ ಆಡ್ತಾ ಇದೆಯಾ? ಸುಮ್ಮನೆ ತಮಾಷೆಗೆ ಹೇಳ್ತಾವನೆ ಅನ್ಕೊಂಬಿಟ್ಟಿದ್ಯಾ? ನೋಡು, ಈ ಅರುಣ ಎದ್ರಾಕೋಬೇಡ ನೀನು.
ನಾನ್ಯಾಕೆ ನಿಮ್ಮ ಎದ್ರ ಕಳ್ಳಿ? ಇದೊಳೆ ಸರಿ ಆಯ್ತಪ್ಪ ನಿಮ್ದೊಳೆ, ನೀವೇ ತಾನೇ ಹೇಳಿದ್ದು.
ಈ ಥರ ಕುಪ್ ತೋರ್ಬೇಡ ನೀನು ನನಗೆ. ನೋಡು, ನಾನು ಸ್ವಲ್ಪ ಬ್ಯುಸಿ ಇದೆ ಅಂತ ಹೋಗೋಕ್ಕಾಗಲಿಲ್ಲ ಅಷ್ಟೇ ಇವತ್ತು ಲಾಯರ್ ಆಫೀಸ್ಗೆ. ಖಂಡಿತವಾಗ್ಲೂ ಹೋಗೋಣ. ನೀನು ಬಂದ ತಕ್ಷಣ ಫಸ್ಟ್ ಅದೇ ಕೆಲಸ ನಾನು ಮಾಡೋದು. ನಿನ್ ಕುಟ್ಟಿ ಯಾರು ಇರ್ತಾರೆ? ಛೇ, ನಿನ್ ಕುಟ್ಟಿರೋಕ್ಕಾಗುತ್ತಾ?
ಹಾಂ ಕರೆಕ್ಟು, ನನಗೂ ಅಷ್ಟೇ, ನಿಮ್ಮ ಕೂಡ ನನಗೂ ಭಾಳಕ್ಕೆ ಇಷ್ಟ ಇಲ್ಲ. ಮೊದಲು ನಾನು ಬರೋದಕ್ಕೆ ರೆಡಿ ಮಾಡ್ಕೊಬಿಡಿ.
ಏನು ರೆಡಿ ಮಾಡ್ತಾರೆ? ನೀನು ಇಲ್ದಾನೆ ಊರಿಗೆ ಹೋಗಿ ಕೂತ್ಕೊಂಡ್ರೆ ಮತ್ತಿರು ಇಲ್ಲೇನೆ, ಹೋಗ್ಬೇಡ. ಆದಷ್ಟು ಬೇಗ ನಿನಗೆ ಡಿವೋರ್ಸ್ ಬೇಕು ಅಂದರೆ ನೀನು ಹೋಗ್ಬೇಡ, ಇಲ್ಲೇ ಇರು.
ಹಾಂ, ನಿನ್ನ ಡಿವೋರ್ಸ್ ಕೊಡ್ತೀನಿ ಅಂತ ಕಾಯ್ಕೊಂಡು ಕೂತ್ಕೊತೀನಿ, ಬಂದ್ಬಿಡಿಲೇ. ನಮ್ಮ ಅವ್ವ ನೋಡೋದು ಬೇಡ ನಾನು. ನಿನ್ಗಾರೆ ಅವ್ವ ಅಪ್ಪ ಯಾರೂ ಬೇಕಾಗಿಲ್ಲ, ನನಗೆ ಹಂಗಲ್ಲ, ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲ ಬೇಕು ನನಗೆ. ಓ, ನಿನ್ನ ಡೈವರ್ಸ್ ಕೊಡ್ತೀನಿ ಅನ್ಕೊಂಡು ನಾನು ಕಾಯ್ಕೊಂಡು ಕೂತ್ಕೊತೀನಿ. ಬರೋದಕ್ಕೆ ಏನಿದ್ದದ್ದು ರೆಡಿ ಮಾಡ್ಕೊ, ನನಗೂ ನಿನ್ ಕೊಟ್ಟು ಇಷ್ಟ ಇಲ್ಲ ಇರೋಕ್ಕೆ ಕತೆ.
ಏಯ್, ನಿನ್ಗೆ ಇಷ್ಟ ಕೊಬ್ಬು, ಹೋಗೆ ಇವಾಗಲೇ ಹೋಗೆ. ಮಾವ ಮಾವ ಕರ್ಕೊಂಡೋಗಿ ಇವಾಗಲೇ.
ಆಯಿತು ಹೋಯ್ತೀನಿ, ನಮ್ಮ ಅಪ್ಪ ಕರ್ಕೊಂಡೋಗಕ್ಕೆ ಬಂದಿರೋದು, ನಾನು ಹೋಗೇ ಹೋಯ್ತೀನಿ.
ದುರಂಕಾರ ದುರಂಕಾರ ನಿನಗೆ ಎಷ್ಟು ಕೊಬ್ಬು ನಿನಗೆ. ನಿನ್ನ ಭಾಳ ಸೈಲೆಂಟ್ ಅನ್ಕೊಂಡಿದ್ದೆ, ನಿಜವಾಗ್ಲೂ ನಿನ್ನ ಸ್ವಲ್ಪನೂ ಜಾಸ್ತಿ ದುರಂಕಾರ.
ಎಷ್ಟೇ ಆದ್ರೂ ನಿನ್ನ ಹೆಂಡತಿ ಅಲ್ವಾ, ಇಷ್ಟು ದುರಂಕಾರ ಇಲ್ದಾರ ಅದದ?
ನೋಡು, ನನ್ನ ತುಂಬ ರೇಗಿಸ್ತಾ ಇದೆಯಾ ನೀನು, ನಿನ್ನ ತುಂಬ ರೇಗಿಸ್ತಾ ಇದೆಯಾ. ನನಗೆ ಎಷ್ಟು ಕೋಪ ಬರ್ತಾ ಇದೆ ಗೊತ್ತಾ ನನಗೆ? ನನಗೆ ಊಟ ಹಾಕೊಡೋದ್ರೆ ಹಾಕೊಡಲ್ವಾ ನೀನು?
ಹಾಂ, ಹಾಕೊಡಲ್ಲ, ನಾನೇ ಹಾಕೊಡೋನೆ? ಡೈವರ್ಸ್ ಕೊಡೋ ನೀನು, ನಾನು ಯಾಕೆ ಹಾಕೊಡ್ಬೇಕು ಹೇಳು?
ನೋಡು, ನಿನ್ನ ದುರಂಕಾರಕ್ಕೆ ತೋರಿಸ್ತೀನಿ, ಬಂದ್ಬಿಡು ಬಂದ್ಬಿಡು ನೀನು, ಇದ್ಬಿಟ್ಟು ಬಾ, ಆಮೇಲೆ ತೋರಿಸ್ತೀನಿ ನಿನಗೆ.
ಏನು ತೋರಿಸಿಯ ನೀನು? ಅದೇನು ತೋರಿಸು ನೋಡ್ತೀನಿ.
ಇವಾಗೇನು ಮಾತು ನಿನಗೆ? ನಾನು ಏನು ಅಂತ ತೋರಿಸಿದ್ಮೇಲೆ ಗೊತ್ತಾಗುತ್ತೆ. ಹೋಗ್ತಾಳಂತೆ ಹೋಗ್ತಾಳೆ, ಏನು ಮಾಡೋಕ್ಕೆ ಕೆಲಸ ಇಲ್ವಾ ನಿನಗೆ? ಹೋಗೋಗು, ಸರಿಯಾಗೈತೆ ನಿನಗೆ ಅಲ್ಲಿರೋಕ್ಕೆ.
ಹ್ಞೂ, ನಮ್ಮೂರಿಗೆ ನಾನು ಹೋದ್ರೆ ನಿಮ್ಗೇನು ಕಷ್ಟ? ನಿಮ್ಗೇನು ಕಷ್ಟ? ನಾನು ಹೋಗೇ ಹೋಯ್ತೀನಿ ನಾನು.
ಏ ಹೋಗೆಲೇ ಹೋಗೆ, ನೀನೇನು ಕಾಲು ಕಟ್ಕೊಂಡು ಇರಮ್ಮ ಅಂತ ನಾನು ನಿನ್ಗೆ ಹೋಗಿರ್ತಾ ಇಲ್ಲ. ಹೋಗೆಲೇ, ನೀನು ಬರೋದಕ್ಕೆ ಅದೇನು ನಿನಗೆ ವ್ಯವಸ್ಥೆ ಮಾಡಿರ್ತೀನಿ, ನೀನು ನನ್ನ ಲೈಫಿಂದ ಹೊಂಟೋಗ್ಬಿಡು ನೀನು.
ಸರಿ ಆಯಿತು, ನನಗೂ ಅದೇ ಬೇಕಾಗಿರೋದು.
ನನಗೂ ಗೊತ್ತು ಕಣಮ್ಮ, ನಿಂದೆಲ್ಲ ನಿಂದು ಓವರ್ ಆಕ್ಟಿಂಗ್ ಎಲ್ಲ ನಾನು ನೋಡಿದ್ದೀನಿ. ಆ ರವಿ ನಿನ್ನಿಂದನೇ ಸುತ್ತಾವನೆ ಅಂತ ತಾನೇ?
ಹಾಂ ಹೌದಾ, ನನಗೆ ಗೊತ್ತಿತ್ತಿಲ್ಲ, ನಾನು ಹಿಂದೆ ಸುತ್ತಾರ? ಹ್ಞೂ ಸರಿ ಆಯಿತು ಬಿಡಿ ಹಂಗಾರೆ.
ಏನು ಏನು ಸರಿ ಆಯಿತು?
ಅಲ್ಲ, ಹೆಂಗೋ ನೀವು ಡೈವರ್ಸ್ ಕೊಡ್ತೀರಲ್ಲ, ಅದಾದಮೇಲೆ ಅವ್ರನ್ನೇ ಮದುವೆ ಆಗ್ಬಿಟ್ಟು ಇಲ್ಲೇ ಇರ್ತೀನಿ.
ಲೇ, ನೀನು ತುಂಬ ಜಾಸ್ತಿ ಆಯಿತು ಕಣೆ, ನಿಜವಾಗ್ಲೂ ನಿನ್ನ ದುರಂಕಾರ ಹೈ ಲೆವೆಲಲ್ಲಿದೆ.
ಹ್ಞೂ, ಎಷ್ಟೇ ಆದ್ರೂ ನಾನು ನಿನ್ನ ಹೆಂಡ್ತಿ ಅಲ್ವಾ?
ನೋಡು, ನಿನ್ನ ನಾನು ಕಳ್ಸೋದಿಲ್ಲ ನಾನು, ಇಲ್ಲೇ ಇರು ನೀನು, ನಾನು ಕಳ್ಸಲ್ಲ ಅಂತೀನಿ. ನೀನು ಹೋಗೋದು ಬೇಡ ಕಣೆ, ನನಗೆ ಇಷ್ಟ ಇಲ್ಲ ನೀನು ಹೋಗೋದು, ನಾನು ಕಳ್ಸಲ್ಲ ಅಂತೀನಿ ನಿಮ್ಮ ಅಪ್ಪನಿಗೆ.
ಹಾಂ ಪರವಾಗಿಲ್ವಲ್ಲ, ಯಾಕೆ ಬೇಡ ಅಂದಿರಿ? ಓ, ನಾನು ಹೋಗೋದು ಇಷ್ಟ ಇಲ್ವೇನೋ, ಅಕ್ಕಿ ಹಿಂಗೆಲ್ಲ ನೆಪತ್ತಾಗ ಜಗಳ ಮಾಡ್ತಾ ಇದ್ದೀರಿ ಅಲ್ವಾ?
ಏ ಏನು ಹೇಳ್ತಾ ಇದೀಯಾ? ನಿನ್ನ ಮಕ ನೋಡ್ಕೊಂಡಿದ್ಯಾ ಕನ್ನಡಿಲಿ ಯಾವ ಥರ ಇದೆಯಾ ಅಂದ್ಬಿಟ್ಟು? ಓ ಹೋಗು ಹೋಗು ಮೊದಲು. ಓ ಏನ್ರಪ್ಪ ಮಾವ, ಅದೇ ಕರ್ಕೊಂಡು ಹೋಗ್ತೀನಿ ಅಂದ್ರಲ್ಲ, ಕರ್ಕೊಂಡು ಹೋಗಿ ಅವಳನ್ನ.
ಹಾಂ ರೀ, ಹೋಗ್ಬಿಟ್ಟು ಬರ್ತೀನಿ.
ಹಾಂ ಹಾಂ ಹೋಗು ಹೋಗು. ಸರಿ ಮಾವ, ನಂಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ, ಕರ್ಕೊಂಡು ಹೋಗಿ ಅವಳನ್ನ. ಹಾಂ ಸರಿ ಕಣಪ್ಪ ಅಳಿಮಯ್ಯ, ನೀವು ಯಾವಾಗ ಬಂದಿರಿ? ಅದಾ ನೋಡಿ, ನನಗಂತೂ ಟೈಮ್ ಇಲ್ಲ, ನೀವೇ ಕರ್ಕೊ ಬಂದ್ಬಿಡಿ ಮಾವ ಆ ಕಡೆಯಿಂದ. ಅವಳು ಎಷ್ಟು ದಿನ ಗಂಟೆ ಇರ್ತೀನಿ ಅಂತ ಇರ್ಸ್ಕೊಂಡು ಆಮೇಲೆ ಕರ್ಕೊ ಬನ್ನಿ ನೀವೇನೆ. ಹ್ಞೂ ಸರಿ ಕಣಪ್ಪ ಅಳಿಮಯ್ಯ, ನಿನ್ನ ಕೆಲಸ ನೀನು ನೋಡು, ಕೆಲಸ ಇಂಪಾರ್ಟೆಂಟು, ಕೆಲಸ ನೋಡಪ್ಪ ನೀನು. ಏನು ಅಪ್ಪ ಮಕ್ಳಿಗೆಲ್ಲ ಏನು ಬೂತ್ ಬಂದ್ಬಿಟ್ಟಿದ್ಯೇನೋ, ಬಾ ಅಂತ ಕರಿತಾನೆ ಅಂದರೆ ಕರಿತಾನೆ ಇಲ್ಲ. ಸರಿ ಮಾವ, ಹೊರಡ್ತೀನಿ ನಾನು.
ಹಾಂ ರೀ, ಹೋಗ್ಬಿಟ್ಟು ಬರ್ತೀನಿ.
ಹಾಂ ಓಟ್ಪ. ಏನವ ಏನಂಗೆ ಮಾತಾಡ್ತೀರಿ ಇಬ್ರುವೇ?
ತಮಾಷೆಗೆ ಕಣಪ್ಪ.
ನಿಮ್ಮವನು ನಾನು ಹಿಂಗೆ ಕಣವ, ಎಡೋದ್ನಲ್ಲೂ ಕಾಯಂ ಪಿಯ ಕಾಯಂ ಪಿಯ ಅನ್ಕೊಂಡು ಒಂದ್ಗಳಿಗೆ ಆಲೆ ನಗ್ನಗಿತಾ ಮಾತಾಡ್ತೀವಿ. ಜೀವನದಲ್ಲಿ ಹಿಂಗೆ ಕಾಯಂ ಪಿಯಗಳು ಇರಬೇಕು ಕಣವ, ಆಗಲೇ ಜೀವನ ಚೆನ್ನಾಗಿರೋದು. ನಿಮ್ಮ ಜೋಡಿ ನೋಡಿ ಭಾಳ ಖುಷಿ ಆಯ್ತು ನನಗೆ.
ಆಯಿತು ನಡಿಯಪ್ಪ, ಹೋಗದ.
ಹೋಗಿ ಮಗಳೇ, ಬಿರ್ನು ರೆಡಿ ಆಗ್ಬಿಡು, ಹೋಗದ.
ಸರಿಯಪ್ಪ ಆಯಿತು, ರೆಡಿ ಆಯ್ತೀನಿ. ಹಾಯ್ ಸ್ವೀಟಾರ್.
ಕಾವ್ಯ, ಸುಮ್ಮನೆ ಇರೋಕ್ಕಾಗಲ್ವ ನಿನಗೆ?
ಯಾಕೆ ಅರುಣ್, ನಾನೇನು ಮಾಡಿದೆ? ಯಾಕೆ ಹಿಂಗೆ ಆಡ್ತೀಯಾ? ಇತ್ತೀಚೆಗೆ ನಾನು ಕಂಡ್ರೆ ಆಗಲ್ಲಪ್ಪ ನಿನಗೆ.
ನೋಡು ಕಾವ್ಯ, ಸುಮ್ಮನೆ ಇರು ನೀನು, ನನಗೆ ಯಾಕೋ ತಲೆ ನೋವು ನನಗೆ, ಸುಮ್ಮನಿರು.
ಹೌದಾ, ಆಯಿತು ಬಾ, ಮಸಾಜ್ ಮಾಡ್ಕೊಡ್ತೀನಿ.
ಯಾವ ಮಸಾಜು ಬೇಡ, ಏನೂ ಬೇಡ, ನಾನು ಸುಮ್ಮನೆ ನನ್ನ ಪಾಡು ನಾನು ಬಿಟ್ಬಿಡು.
ಏನಾಯಿತು, ಯಾಕೆ ಹಿಂಗೆ ಆಡ್ತಾ ಇದೀಯಾ ನೀನು?
ಕಾವ್ಯ, ಆ ಸೌಮ್ಯನಿಗೆ ತುಂಬ ಕೊಬ್ಬು ಕಣೆ ಅವಳಿಗೆ.
ಹಾಂ ಬೇಬಿ, ಅವಳು ತುಂಬ ಕೊಬ್ಬಿರೋದ್ಕೇನೆ.
ಯಾಕೆ, ಏನಾಯಿತು?
ಹಾಂ, ಊಟ ಕೊಡು ಅಂದ್ರೆ ನನಗೆ ಊಟ ಕೊಡಲ್ಲ ಅವಳು. ಯಾವ ಥರ ಆಡ್ತಾಳೆ ಗೊತ್ತಾ?
ನಾನು ಅದಕ್ಕೆ ಹೇಳೋದು, ನಿನ್ನ ಮನೆಗೆ ಹೋಗಬೇಡ, ಇಲ್ಲೇ ಇರು ಅಂತ. ನೀನು ನಿನ್ನ ಜೊತೆಲಿ ಹೋಟೆಲ್ಗೆ ಹೋಗ್ಬೋದಾಗಿತ್ತು ಅಲ್ವಾ?
ಕಾವ್ಯ, ಏನು ನಿಂಗೆ ಬುದ್ಧಿ ಇಲ್ವಾ ಸ್ವಲ್ಪನೂ? ಯಾವಾಗ ನೋಡು ಹೋಟೆಲ್ ಹೋಟೆಲ್ ತಿನ್ನೋದು, ಸೋಕಿ ಮಾಡೋದು ಬರೀದೇನೆ. ನಿನಗೆ ಫ್ಯೂಚರ್ ಬಗ್ಗೆ ಸ್ವಲ್ಪನಾದರೂ ಕಾಳಜಿ ಇದೆಯಾ?
ಏನಾಗಿದೆ ನಿನಗೆ? ಯಾಕೆ ಈ ಥರ ಆಡ್ತಾ ಇದೀಯಾ? ಹಾಂ, ಯಾವಾಗಲಾದರೂ ಹೋಟೆಲ್ ಸುದ್ದಿ ಹತ್ರ ಸಾಕು, ನನಗಿಂತ ಮೊದಲು ನೀನೇ ರೆಡಿ ಆಗ್ತಿದೆ. ಈಗ ಯಾಕಂಗೆ ಆಡ್ತಾ ಇದೀಯ ನೀನು?
ನೋಡು, ಯಾವಾಗಲೂ ಹೋಟೆಲ್ ಹೋಟೆಲ್ ಅಂದರೆ ನಮ್ಮ ಆರೋಗ್ಯದ ಗತಿ ಏನು? ನೀನು ಅಡುಗೆ ಮಾಡೋದು ಕಲಿ ನೀನು. ನೋಡು, ಇವಾಗ ಸೌಮ್ಯ ಯಾವ ಥರ ಮಾಡ್ತಾಳೆ ಅಡುಗೆನ ಅಂತ.
ಹಾಂ, ಸೌಮ್ಯನ ಹೊಗಳ್ತಾ ಇದೀಯಾ ನೀನು? ಏನು ಕೊಬ್ಬು ಜಾಸ್ತಿ ಆಗಿದೆ ನಿನಗೆ? ಸೌಮ್ಯನ ಹೊಗಳ್ಬೇಕಾ ನೀನು? This is too much.
ಇಲ್ಲ ಕಾವ್ಯ, ನಿಜ ಪ್ರಾಮಿಸ್, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಈಗ ಬೇರೆ ಊರಿಗೆ ಹೋದ್ಲು, ಅವರಪ್ಪ ಬಂದು ಕರ್ಕೊ ಹೋದ್ರು.
ವಾವ್, ಊರಿಗೋದ್ಲಾ? ಓ ಮೈ ಗಾಡ್, ಒಳ್ಳೆ ಖುಷಿ ವಿಷಯ ಹೇಳಿದ್ಯಾ. ನನಗಂತೂ ಈ ಖುಷಿಗೆ ಎಲ್ಲಾದರೂ ಹೊರಗಡೆ ಹೋಗಿ ಎಂಜಾಯ್ ಮಾಡ್ಕೊಬರೋಣ ಅನಿಸ್ತಾ ಇದೆ.
What non sense! ಏನು ನೀನು ಯಾವಾಗ ನೋಡು ಸುತ್ತೋದು ಸುತ್ತೋದು, ಮನೇಲಿ ಅಡುಗೆ ಮಾಡೋದು ನೀನು ಇವತ್ತು?
ಅರುಣ್ ಪ್ಲೀಸ್ ಅರುಣ್, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ನಿಂಗೆ ಗೊತ್ತಿಲ್ವಾ? ಏನಕ್ಕೆ ಹಿಂಗೆ ಹಠ ಮಾಡ್ತಾ ಇದೀಯಾ ನೀನು? ಪ್ಲೀಸ್ ಅರುಣ್.
ನೋಡು, ನೀನು ಅವಳಿಗಿಂತ ಯಾವ ಥರ ಕಮ್ಮಿ ಇರಬಾರ್ದು, ನೀನು ಒಂದು ಕೈ ಜಾಸ್ತಿನೇ ಇರಬೇಕು. ಅಡುಗೆ ಯಾವ ಥರ ಪ್ರಿಪೇರ್ ಮಾಡ್ತಾಳೆ ಗೊತ್ತಾ? ತುಂಬ ಟೇಸ್ಟಿಯಾಗಿ ಮಾಡ್ತಾಳೆ. ಅವತ್ತೇ ನೀನು ನೋಡ್ದಲ್ಲ MD sir ಯಾವ ಥರ ಆ ಸ್ಮೆಲ್ಗೆ ಅಷ್ಟು ಖುಷಿ ಪಟ್ರು ಅಂತ. ಆಮೇಲೆ ಊಟ ಮಾಡೋದ್ ಮೊದಲು ಅಷ್ಟೇ ತುಂಬ ಪ್ರಿಸೆಟ್ ಮಾಡ್ತಿದ್ರು. ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅವಳು ಅಡುಗೆನ. ನೋಡು ಕಾವ್ಯ, ನೀನು ನನಗೆ ಅವಳಿಗಿಂತ ಚೆನ್ನಾಗಿರಬೇಕು ಅಂತ ನಾನು ಇಷ್ಟಪಡ್ತೀನಿ. ನೋಡು, ನೀನು ಅಡುಗೆ ಮಾಡೋದು, ನೀನು ನಿನ್ಗೇನು ತರಕಾರಿ ಬೇಕು ಹೇಳು, ತಂದು ಕೊಡ್ತೀನಿ.
ಅರುಣ್, ನೀನು ನಿಜವಾಗ್ಲೂ ಬದಲಾಗ್ಬಿಟ್ಟಿದ್ಯಾ ಅರುಣ್, ನೀನು ಬದಲಾಗ್ಬಿಟ್ಟಿದ್ಯಾ?
ಏನು ಬದಲಾಗಿದ್ದೀನಿ? ನೀನು ಮೊದಲು ಬದಲಾಗು. ನೀನು ಯಾವಾಗಲೂ ತಿರ್ಗೋದು ಸುತ್ತೋದು ತಿನ್ನೋದು ಬಿಟ್ಟು ಮನೇಲಿ ಕೆಲಸ ಮಾಡೋದು ಕಲಿ ನೀನು ಸ್ವಲ್ಪನಾದರೂ. ನೋಡು, ನಾನು ಸಂಜೆ ಬರ್ತೀನಿ, ನನಗೆ ಸ್ವಲ್ಪ ಮನೆಗೆ ಹೋಗಿ ಮಲ್ಕೋಬೇಕು ಅನಿಸ್ತಾ ಇದೆ.
ಏನು ಅರುಣ್, ಇಲ್ಲಿ ಜಾಗ ಇಲ್ವಾ? ಇಲ್ಲೇ ಮಲ್ಕೋ, ನಾನು ಅಷ್ಟೊತ್ತು ಅಡುಗೆ ಮಾಡಿಬಿಡ್ತೀನಿ.
ಇಲ್ಲ, ಒಂದ್ ಸ್ವಲ್ಪ ಕೆಲಸ ಇದೆ, ಮನೆಗೆ ಹೋಗ್ಬೇಕು ನಾನು. ಮನೆಗೆ ಹೋಗ್ಬಿಟ್ಟು ಬರ್ತೀನಿ.
ಏನು ಇವನು ಈ ಥರ ಆಡ್ತಾ ಇದ್ದಾನೆ ಅರುಣ್? ಏನಾಗಿದೆ ಇವನಿಗೆ? ಮಾತೆತ್ತರು ಸಾಕು ಸೌಮ್ಯ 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 ಅಂತ ಇದ್ದಾನೆ. ಏನಾಗಿದೆ ಇವನಿಗೆ? ಇವನು ಇದೇ ಥರ ಬಿಟ್ಟರೆ ಸರಿ ಬರಲೇ ಇಲ್ಲ. ಏನಾದರೂ ಮಾಡಲೇಬೇಕು ಇದಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.